ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಕಲಿಬೇಕು ಅನ್ನೋರು ನಂದು ಈ ಫ್ರೈಡೆ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿದರೆ ಮಾರ್ಕೆಟ್ ಈಸಿ ಆಗುತ್ತೆ. ಅದರ್ವೈಸ್ ನಿಮ್ಗೆ ಯಾವುದೇ ಕಾರಣಕ್ಕೂ ಮಾರ್ಕೆಟ್ ಈಸಿ ಆಗೋದಿಲ್ಲ. What a unbelievable market ಯಾರ್. ನೈಂಟಿ ಡಿಗ್ರಿಯಲ್ಲಿ ಮಾರ್ಕೆಟ್ ಕೆಳಗಡೆ ಬರ್ತಾ ಇದೆ. But still put side trade ತೊಗೊಳಕ್ಕೆ ಕಾನ್ಫಿಡೆನ್ಸ್ ಇರಲ್ಲ ಅಂದರೆ ಲೈಕ್ ಇಮ್ಯಾಜಿನ್ ಮಾಡಿ, ಲೈಕ್ ಕ್ಯಾಂಡಲ್ಸ್ಗಳನ್ನೂ ಟ್ರೇಡ್ ಮಾಡೋವೇನೇ ಬೇರೆ, ಈ ಥರ ಎಲ್ಲ ದಿನವೂ ಈ ಥರ ಬೀಳೋದಿಲ್ಲ, ಓಕೆನಾ? ಸೊ ಕ್ಯಾಂಡಲ್ಸ್ಗಳನ್ನ ನೋಡ್ಕೊಂಡು ಟ್ರೇಡ್ ಮಾಡೋ ಮೈಂಡ್ ಸೆಟ್ಟೇ ಬೇರೆ. But this is like where it is going market ಅನ್ನೋ ಥರ ಮಾರ್ಕೆಟ್ ಇದು. ಫೈನ್, let see, ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ all happy, done for the day. ನನ್ನ ಟಾರ್ಗೆಟ್ಗಿಂತ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ ಬಿಡಿ. ಓಕೆ ರೀ, let's refresh it. So ನಿಮಗಿಲ್ಲಿ ಮೇಜರಾಗಿ ನೋಡ್ಬೇಕಾಗಿರೋದು ಟೂ ಥಿಂಗ್ಸು. ಲೈಕ್ ನಾನು ಹೇಗೆ ಸ್ಟೂಡೆಂಟ್ಸಿಗೆ ಗೈಡ್ ಮಾಡಿದ್ದೆ ನಿನ್ನೆ, ಅದ್ರ ಪ್ರಕಾರನೇ ಲೈಕ್ ಕಾಲ್ ಸೈಡು ಎರಡು ಟ್ರೇಡ್ನ ನಾನು ಎತ್ಕೊಂಡಿದ್ದೀನಿ. ಕಾಲ್ ಸೈಡ್ ಎರಡು ಟ್ರೇಡ್ ಮಾಡಿದ್ದೀನಿ. ಕಾಲ್ ಸೈಡು ಅನ್ಬಿಲೀವಬಲ್ ವಾಲಟಿಲಿಟಿ ವಾಲಟಿಲಿಟಿ ಯಾವ ಲೆಕ್ಕಕ್ಕೆ ಹೋಗ್ತಾ ಇದೆ ಅಂದರೆ ಕಾಲ್ ಸೈಡ್ ಕೂಡ ನನಗೆ ಶಾಕ್ ಆಯ್ತದು. Then same mindset, simple logic. Then ಅವ್ರಿಗೆ ಪುಟ್ ಸೈಡ್ ಕೂಡ ಒಂದು ಗೈಡ್ ಮಾಡಿದ್ದೆ. ಸೇಮ್ ಅದೇ ಪುಟ್ ಸೈಡಲ್ಲಿ ಟ್ರೇಡ್ ತೊಗೊಂಡೆ. Just done for the day, happy. ಅದಕ್ಕೆ ಇದಕ್ಕಿಂತ ಜಾಸ್ತಿ ನಾನು ಮೈಂಡಲ್ಲಿ ಇರೋ ಇರಲಿಲ್ಲ ಮಾರ್ಕೆಟಲ್ಲಿ. ಲೈಕ್ ನನ್ನ ನಾನು ನಿಮ್ಗೆ ಆಲ್ವೇಸ್ ಹೇಳ್ತೀನಿ, I use to make it either make it ten K or else lose ten K. ಹತ್ತು ಸಾವಿರ ಕಳಿಬೇಕು ಇಲ್ಲ ಹತ್ತು ಸಾವಿರ ದುಡಿಬೇಕು ಅನ್ನೋದು ನಂದು ಯಾವಾಗಲೂ ಮೈಂಡಲ್ಲಿರುತ್ತೆ. ಲೈಕ್ ಬಟ್ ಸಮ್ಟೈಮ್ ಏನಂದರೆ ಲೈಕ್ ನಾಲೆಡ್ಜ್ ಗೇನ್ ಆಗ್ತಾ ಗೇನ್ ಆಗ್ತಾ it is like easy way ಅನ್ನೋ ಥರನೇ. ಸೊ ಹಾಗಾಗಿ ಪುಟ್ ಸೈಡ್ ಟ್ರೇಡಲ್ಲಿ ಕೂಡ ಉತ್ತಮ ಪ್ರಾಫಿಟ್ ಮಾಡಿದ್ದೀನಿ. ಕಾಲ್ ಸೈಡ್ ಟ್ರೇಡು ಒಂದು ಟ್ರೇಡಲ್ಲಿ ಮಾತ್ರ near to cost to cost exit ಮಾಡ್ಕೊಂಡಿದ್ದೀನಿ ಟ್ರೇಡ್ನ. Because market complete volatile ಇತ್ತು, ಅನ್ಬಿಲೀವಬಲ್ ವಾಲಟೈಲಿಟಿ. ಅದು ಲೈಕ್ ಬೆಳಗ್ಗೆನೇ ಅದರಿಂದ ಸ್ಪೈಕ್ಸ್ಗಳು ಜಾಸ್ತಿನೇ ಆಗ್ತಿತ್ತು. But put side trade very easy trade. ಇವೊಂದು ನಾನು ಪುಟ್ ಸೈಡ್ ಟ್ರೇಡ್ ಮಾಡಿಲ್ಲ, ನೋಡ್ಕೊಂಡು ಕೂತಿದ್ದೆ. ಲೈಕು ಅಂದರೆ ಒಂದು ಟ್ರೇಡ್ ಪುಟ್ ಸೈಡ್ ಆದಮೇಲೆ ಮತ್ತೆ ನಾನು ಇನ್ನೊಂದು ಟ್ರೇಡ್ನ ನೋಡ್ಕೊಂಡು ಕೂತಿದ್ದೆ. ಅದನ್ನು ಕೂಡ ನಿಮಗೆ ಇವತ್ತು ಎಕ್ಸ್ಪ್ಲೈನ್ ಮಾಡ್ತೀನಿ. ಲೈಕ್ ನಿಮಗೆ ಒಂದು ದಿನದ ಟಾರ್ಗೆಟ್ ರೀಚ್ ಆದಮೇಲೆ ಏನಕ್ಕೆ ನಾವು ಟ್ರೇಡ್ನ ಮತ್ತೆ ಮಾಡೋಕ್ಕೆ ಹೋಗಬಾರ್ದು, ಯಾಕೆ ನಮ್ಮ ಮೈಂಡ್ಸೆಟ್ ಕೂಡ ಲೈಕ್ ಏನಂದರೆ ಅತಿ ಆಸೆ ಅತಿ ಆಸೆ ಇನ್ನೂ ಒಂದು ಟ್ರೇಡ್ ಸಿಗ್ತಾಯಿದೆ ಇನ್ನೂ ಒಂದು ಟ್ರೇಡ್ ಸಿಗ್ತಾಯಿದೆ ಅಂತ ಟ್ರೇಡ್ ಮಾಡೋಕ್ಕೆ ಹೋದರೆ one day it will hits back like very big to us, ಓಕೆನಾ? ಅದಕ್ಕೆ ಅದನ್ನು ಹಿಟ್ ಬ್ಯಾಕ್ ಆಗಬಾರ್ದು ಅಂದರೆ ದಿನ ಟಾರ್ಗೆಟ್ನ ಫಿಕ್ಸ್ ಮಾಡ್ಕೊಳ್ಳಿ ಮೈಂಡಲ್ಲಿ. ಇಷ್ಟು ಟಾರ್ಗೆಟ್ ಆಯಿತಾ, just I just move out from the market ಅನ್ನೋದು ನಿಮ್ಮ ಮೈಂಡಲ್ಲಿ ಬೆಳೆಸ್ಕೊಂಡ್ರೆ ನಿಮಗೆ ಅದು ಈಸಿ ಆಗ್ತಾ ಹೋಗುತ್ತೆ, ಓಕೆನಾ? ಈಗ ನಾ ಎಸ್ಟರ್ಡೇ ಈಗ ನಾನು ಹೇಳಿದ್ರೆ ಈ ವೀಕಲ್ಲಿ ನೆಕ್ಸ್ಟ್ ಮೂರು ದಿನ ನಾನು ಟ್ರೇಡ್ ಮಾಡಲೇಬೇಕು ಅನ್ನೋದು ಹಠಕ್ಕೆ ಬಿದ್ದು ಮಾಡೋ ಅವಶ್ಯಕತೆ ಇಲ್ಲ. ಏನಕ್ಕೆ ಅಂದರೆ ನಿನ್ನೆದು ಮೂವತ್ತು ಇವತ್ತೊಂದು ಇಪ್ಪತ್ತು ಅಂದ್ಕೊಂಡ್ರು ವೀಕ್ಲಿ ಟಾರ್ಗೆಟ್ ನನಗೆ ಐವತ್ತು ಸಾವಿರ ಆಲ್ರೆಡಿ ಎರಡು ದಿನದಲ್ಲಿ ದುಡ್ಡು ಕೊಟ್ಟಿದೆ ಮಾರ್ಕೆಟು. Because volatile ಇದೆ ಮಾರ್ಕೆಟು. ಆಪ್ಷನ್ ಬೈಯರ್ಗೆ ವಾಲಟೈಲಿಟಿ ಆಲ್ವೇಸ್ ತುಂಬಾ ಉತ್ತಮ ಪ್ರಾಫಿಟ್ನ ಮಾಡಿಕೊಡುತ್ತೆ. ಸೇಮ್ ಲೈಕ್ ಸಿಂಪಲ್ ಮೈಂಡ್ಸೆಟ್ಟಲ್ಲಿ ಟ್ರೇಡ್ ಮಾಡಿದೆ, ಡನ್ ಫಾರ್ the day. ಇದಕ್ಕಿಂತ ಈಸಿ ವೇ ಮಾರ್ಕೆಟ್ ಸಿಗೋದಿಲ್ಲ. ಇವತ್ತು ಆ್ಯಕ್ಚುಲಿ ನೀವು ಎಲ್ಲೇ ಹೋಗಿ ನೋಡಿದ್ರು like people will say put side ನಾನು ಇಲ್ಲಿ ಹೇಳಿದ್ದೆ, ಅಲ್ಲಿ ಹೇಳಿದ್ದೆ, ಇದು ಹೇಳಿದೆ ಅಂತ. ಆ್ಯಕ್ಚುಲಿ ನೆನ್ಪಿಟ್ಕೊಳ್ಳಿ, ನೀವು ಕ್ಯಾಂಡಲ್ ಸ್ಟಿಕ್ ಇಟ್ಕೊಂಡು ಟ್ರೇಡ್ ಮಾಡ್ತಿದ್ರೆ ಡೆಫಿನೆಟಾಗಿ ನೀವು ಒಂದು ದಿನದ ಪ್ರಾಫಿಟ್, ಲೈಕ್ ಒಂದು ತಿಂಗಳು ಪ್ರಾಫಿಟ್ನ ಒಂದೇ ದಿನ ಉಡಾಯಿಸ್ಬಿಟ್ಟು ಹೋಗ್ತೀರಾ ಮಾರ್ಕೆಟ್ಗೆ. ಏನಕ್ಕೆ ಅಂದರೆ ಕ್ಯಾಂಡಲ್ ಸ್ಟಿಕ್ಸ್ ನೋಡಿ ಟ್ರೇಡ್ ಮಾಡೋ ಅಂಥದ್ದಲ್ಲ. It's a mind set and our psychology ಎರಡೂ ಬಿಲ್ಡಪ್ ಆಗಬೇಕು, ಮಾರ್ಕೆಟ್ ಜೊತೆಗೆ ಸಿಂಕ್ ಆಗಬೇಕು. ನಾವು ಮಾರ್ಕೆಟ್ ನೇಚರ್ ಆ್ಯಂಡ್ ಡೈನಾಮಿಕ್ಸ್ ಜೊತೆ ಸಿಂಕ್ ಆಗ್ತಾ ಹೋದರೆ ಈಸಿ ಆಗ್ತಾ ಹೋಗುತ್ತೆ. ಓಕೆ, ನಾನು ನಿಮಗೆ ಫಸ್ಟ್ ಹೇಳಿದ್ದನ್ನು ಲೈಕು ಈಗ ನಿಮಗೆ ಅದನ್ನು ಕೂಡ ಗೈಡ್ ಮಾಡ್ತೀನಿ. ಲೈಕ್ ಇಲ್ಲೊಂದು ನೀವು ಈ ಲೈನ್ಸ್ ಏನು ನೋಡ್ತಾ ಇದ್ದೀರಲ್ಲ, ಲೈಕ್ ಟ್ವೆಂಟಿ ತ್ರೀ ಟೂ ಹಂಡ್ರೆಡಲ್ಲಿ ಒಂದು ಲೈನ್ ಇದೆ ನೋಡಿ. This is like a picture perfect. ನಾನು ಸ್ಟೂಡೆಂಟ್ಸ್ ಕೇಳ್ತೀನಿ, this is a retracement zone, ಇಲ್ಲಿಂದ ನಾವು ಟ್ರೇಡ್ ತೊಗೋಬೋದು ಅಂತ. ನೀವು ಸಪೋಸ್ ಇವತ್ತು ಅಲ್ಲಿಂದ ಟ್ರೇಡ್ ತೊಗೊಂಡಿದ್ರೆ ನಮಗೆ ಪ್ರಾಫಿಟ್ ಆಗ್ತಿತ್ತಾ ಇಲ್ವಾ, ಇದರಲ್ಲೇ ತೋರಿಸ್ತೀನಿ. Because ನಾನು ಇದರಲ್ಲಿ ಟ್ರೇಡ್ ಮಾಡಿಲ್ಲ, because ನನ್ನ ಟಾರ್ಗೆಟ್ ಆಲ್ರೆಡಿ ರೀಚ್ ಆಗಿತ್ತು. ಸೊ ಇಲ್ಲಿ ನಿಮಗೆ ಎಷ್ಟು ಸ್ಟ್ರೈಕ್ ಪ್ರೈಸಲ್ಲಿ ಕಾಣಿಸ್ತಿದೆ, I guess around two zero eight or two zero nine. ಆ ಕ್ಯಾಂಡಲ್ ಬಂದಾಗ ಇಲ್ಲಿಗೆ ಟಚ್ ಆದಾಗ two zero eight or two zero nine, five minutes candle. So ಅಲ್ಲಿಂದ ಮಾರ್ಕೆಟ್ ಎಲ್ಲಿ ತನಕ ಮೂವ್ ಆಗಿದೆ, two almost two twenty eight two twenty nine. It means ಇಪ್ಪತ್ತು ಪಾಯಿಂಟ್ ಅಂತ ಇಟ್ಕೊಳ್ಳೋಣ. ಈ ಇಪ್ಪತ್ತು ಪಾಯಿಂಟಲ್ಲಿ should I make it easily ಟ eleven to fifteen points ಈಸಿಯಾಗಿ ಸಿಗ್ತಿತ್ತಾ ಇಲ್ವಾ? ಈ ಇಪ್ಪತ್ತು ಪಾಯಿಂಟಲ್ಲಿ ಲೆವೆನ್ ಟು ಫಿಫ್ಟೀನ್ ಪಾಯಿಂಟ್ಸ್ ಮಾರ್ಕೆಟಲ್ಲಿ ನಮಗೆ ಕೊಡ್ತಿತ್ತಾ ಇಲ್ವಾ? Because ನೀವು ಅದಾದ್ಮೇಲೆ ಕೂಡ ಮಾರ್ಕೆಟ್ ನಿಮ್ಮ ಸ್ಟಾಪ್ ಲಾಸ್ ಹಿಟ್ ಮಾಡಿದ್ಯಾ, ಹತ್ತರಿಂದ ಹದಿನೈದು ಪಾಯಿಂಟ್ ಸ್ಟಾಪ್ ಲಾಸ್ ಅಂದ್ರೂ ಟೂ ಜೀರೋ ಏಯ್ಟ್ ತೊಗೊಂಡ್ರು ಮಾರ್ಕೆಟ್ ಎಲ್ಲಿಗೆ ಬಂದಿದೆ, again just two zero four two zero five ಅಷ್ಟೇ. ಮಾರ್ಕೆಟ್ ಬ್ಯಾಕ್ ಟು ಎಷ್ಟು, two twenty one. This is how trading. ನಿಮಗೆ ಅದನ್ನೇ ಹೇಳೋದು, market mind set sync psychology ಹೇಗೆ ಚೇಂಜ್ ಆಗಬೇಕು ಅಂತ. ಅದೇ ನಾನು ಟ್ರೇಡ್ನ ಇಲ್ಲಿ ಎತ್ಕೊಳ್ದಲೆ, ಸಪೋಸ್ ನಾನು ಟ್ರೇಡ್ನ ಇಲ್ಲಿ ತಗೊಳ್ದಲೆ ಏನಾದರೂ ವೆಯ್ಟ್ ಮಾಡಿದರೆ ನಂಗೆ ಟ್ರೇಡ್ ಸಿಕ್ಕಿಲ್ಲ ಅಂತ, I could have taken it here. ನಾನು ಇಲ್ಲಿ ಟ್ರೇಡ್ ಅಂದರೆ ಈ ಕ್ಯಾಂಡಲ್ ನೋಡಬೇಡಿ, ಈ ಕ್ಯಾಂಡಲ್ ನಾನು ಟ್ರೇಡ್ ತೊಗೊಂಡಿಲ್ಲ, ನಿಮಗೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಮಾರ್ಕೆಟ್ ಯಾವಾಗ ಡೇ ಲೋನ ಬ್ರೀಚ್ ಮಾಡ್ಲಿಕ್ಕೆ ಬಂತು, ಆ ರನ್ನಿಂಗ್ ಕ್ಯಾಂಡಲಲ್ಲೇ ನಾನು ಟ್ರೇಡ್ ಹೊತ್ಕೊಂಡಿದ್ದೀನಿ. ವೆರಿ ಫಾಸ್ಟ್ ಮೂವ್ಮೆಂಟ್ ಆಯಿತು, just taken eleven or twelve points more than enough for me. ನನಗೆ ಆ eleven or twelve points easily ಸಿಕ್ತು ಅಂದಾಗ ಇಮಿಡಿಯೇಟ್ ಎಕ್ಸಿಟ್ ಆಗ್ತೀನಿ. ಬಟ್ ನಾನು ದಿನ ಟಾರ್ಗೆಟ್ ರೀಚ್ ಆಗಿಲ್ಲ ಅಂದರೆ ನಾನು ಈ ಟ್ರೇಡ್ ಯಾವುದೇ ಕಾರಣಕ್ಕೂ ಬಿಡ್ತಿಲ್ಲ, because it is a retracement trade, picture perfect trade. ನನಗೆ ಇದನ್ನು ಯಾವುದೇ ಕಾರಣಕ್ಕೂ ಇದು ಲಾಸ್ ಮಾಡಿಕೊಡಲ್ಲ ಅಂತ ಗೊತ್ತು ನನಗೆ. ಮಾರ್ಕೆಟಲ್ಲಿ ಇದು ಯಾವುದೇ ಕಾರಣಕ್ಕೂ ಹತ್ತರಿಂದ ಹದಿನೈದು ಪಾಯಿಂಟ್ ಅಂತೂ ಈಸಿಯಾಗಿ ಕೊಡುತ್ತೆ ಅಂತ ನಾನು ಅಲ್ಲಿ ಟ್ರೇಡ್ ತೊಗೊಂಡಿಲ್ಲ. I could have taken trade here. So hope ನಿಮಗೆ ಮೈಂಡ್ ಸೆಟ್ಟು ಸೈಕಾಲಜಿ ಹೇಗೆ ಆ ಬಿಲ್ಡಪ್ ಆಗಿ ಮಾಡ್ಕೊಬೇಕು ಅನ್ನೋದು ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ಸೇಮ್ ವೇ ನೀವು ಮಾರ್ಕೆಟ್ ನೋಡೋ ನೇಚರ್ ಡೈನಾಮಿಕ್ಸ್ ಈಗ ನಿನ್ನೆ ನಾನು ಏನು ಸ್ಟೂಡೆಂಟ್ಸಿಗೆ ಗೈಡ್ ಮಾಡಿದೆ ಅದನ್ನು ನಿಮಗೆ ಫಸ್ಟ್ ಗೈಡ್ ಮಾಡ್ತಾ ಹೋಗ್ತೀನಿ. ಓಕೆ, ನಿಮ್ಗೆ ಇಲ್ಲಿ ನೋಡಿದರೆ ಗ್ರೀನಿಶ್ ಕ್ಯಾಂಡಲ್ ಕಾಣಿಸ್ತಿದೆ, ಅದು ಇದು ಫೈನ್ ಓಕೆ. ಅದನ್ನು ಒಂದು ಇದನ್ನು ಕ್ಲೋಸ್ ಮಾಡಿದರೆ ಅದು ರೆಡ್ ಕಾಣಿಸುತ್ತೆ, ಜಬರ್ದಸ್ತ್ ರೆಡ್ ಕಾಣಿಸ್ತಿದೆ ಅಲ್ವಾ ಇವಾಗ? ಯಾಕೆಂದರೆ ನಿಮಗೆ ಕಣ್ಣು ಕೆಂಪಾಗಿ ರೆಡ್ಡಾಗಿ ಕಾಣಿಸ್ಲಿ ಅಂತ ಅಷ್ಟೇ. Because I don't think on I don't believe on candle sticks. ಓಕೆನಾ, ನಾನು ಲೆವೆಲ್ಸ್ ಮೇಲೆ ಟ್ರೇಡ್ ಮಾಡೋನು, ನನಗೆ ಲೆವೆಲ್ಸ್ ಮೇಲೆ ಬಿಲೀವ್ ಜಾಸ್ತಿ ಇರುತ್ತೆ rather than candle sticks. Clear ಕಟ್ಟಾಗಿ ಸ್ಟೂಡೆಂಟ್ಸ್ ಕೇಳಿದೆ ಮಾರ್ಕೆಟಲ್ಲಿ, if it is an market, ಈಗ ನಾನು ಅವ್ರಿಗೆ ಮೂರ್ನಾಲ್ಕು ವೇ ಹೇಳಿರ್ತೀನಿ ನಿಮಗೆ. ಮಾರ್ಕೆಟ್ ಗ್ಯಾಪ್ ಅಪ್ ಆದಾಗ ಏನು ಹೇಳಿದೆ, ಮಾರ್ಕೆಟ್ ಗ್ಯಾಪ್ ಅಪ್ ಆದರೆ wait for retracement our level. ಓಕೆನಾ, ನಮ್ಮ ಲೆವೆಲ್ಗೆ ರಿಟ್ರೇಸ್ಮೆಂಟ್ಗೆ ವೆಯ್ಟ್ ಮಾಡಿ, it is breakout ಆದರೆ will go with buying side, if it is an ರಿಟ್ರೇಸ್ಮೆಂಟಲ್ಲಿ ಸಿಕ್ಕಿದ್ರೆ will take it an easy way of trading ಅಂತ ಹೇಳಿದೆ ನಾನು. ಸೊ ನಂದು ನೀವೇನು ಫಸ್ಟ್ ಟ್ರೇಡ್ ನೋಡ್ತಾ ಇದ್ದೀರಲ್ಲ, I took it trade on here only, because first fifteen ಮಿನಿಟ್ಸಲ್ಲೇ ತೊಗೊಂಡಿದ್ದಿಷ್ಟೇ. ಮಾರ್ಕೆಟಲ್ಲಿ ನೆನ್ನೆ ಡಾಮಿನೇಟ್ ಮಾಡಿ ಬ್ರೇಕ್ಔಟ್ ಆಗ್ತಿದೆ, ಡೆಫಿನೆಟಾಗಿ ಇಲ್ಲಿಂದ ಮತ್ತೆ ರಿವರ್ಸಲ್ ಆಗುತ್ತೆ ಅಂತ. ನನಗೆ ರಿವರ್ಸಲ್ ಕೂಡ ಆಲ್ಮೋಸ್ಟ್ ಹದಿನೈದು ಹದಿನಾರು ಪಾಯಿಂಟ್ಗಿಂತ ಜಾಸ್ತಿನೇ ತೋರಿಸ್ತಿತ್ತು ಮಾರ್ಕೆಟಲ್ಲಿ. ಬಟ್ ನಾನು ಬುಕ್ ಮಾಡಲಿಲ್ಲ, I just folded because ನನಗೆ ಇದು ಬ್ರೇಕ್ಔಟ್ ಆದರೆ ಒಂದು ಉತ್ತಮ ಪ್ರಾಫಿಟ್ ಮೂವ್ ಆಗೋ ಚಾನ್ಸಸ್ ಇದೆ, because buying trend market divert ಆಗೋದ್ರಲ್ಲಿದೆ so ಅಂತ. ಬಟ್ ಇಮಿಡಿಯೇಟ್ ರಿವರ್ಸ್ ಆಗ್ಬೇಕಾದ್ರೆ I took it on eleven ಪಾಯಿಂಟ್ಸಿಗೆ exit ಆದೆ ನಾನು. Because ನನಗೆ ಹೋಲ್ಡ್ ಮಾಡ್ತಿರೋದು ನೀವು ಪ್ರಾಫಿಟಲ್ಲಿ ಹೋಲ್ಡ್ ಮಾಡ್ತೀರಾ ಅಂದರೆ you why you wait for cost to cost ಬೇಡ. ನನಗೆ ಇಲ್ಲಿ ಬ್ರೇಕ್ಔಟ್ ಆಗಲಿಲ್ಲ, ರಿಟರ್ನ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, I just exited here one ಟ್ರೇಡಲ್ಲಿ. Second ಟ್ರೇಡಲ್ಲಿ ನಿಮಗೆ ಕಾಸ್ಟ್ ಟು ಕಾಸ್ಟ್ ಎಕ್ಸಿಟ್ ಇದೆಯಾ? ಕಾಸ್ಟ್ ಟು ಕಾಸ್ಟ್ ಅನ್ನೋದಕ್ಕಿಂತ ಮೂರು ಪಾಯಿಂಟ್ ಎಕ್ಸಿಟ್ ಇದೆಯಲ್ಲ, ಆ ಮೂರು ಪಾಯಿಂಟ್ ಎಲ್ಲಿ ತೊಗೊಂಡಿರೋದು? ಮಾರ್ಕೆಟು ಯಾವಾಗ ನನಗೆ ಇಲ್ಲಿ ನಮ್ಮದು ಇನ್ನೊಂದು ಲೆವೆಲ್ ಇತ್ತು, ಒನ್ ಮೋರ್ ಲೆವೆಲ್ ಇಲ್ಲಿತ್ತು ಅರ್ಲಿಯರು, because ಸ್ಟೂಡೆಂಟ್ಸಿಗೆ ಗೊತ್ತಿರುತ್ತೆ ಅದು. ಇಲ್ಲಿ ಒಂದು ಒನ್ ಮೋರ್ ಲೆವೆಲ್ ಇತ್ತು, ಲೆವೆಲ್ ಶಿಫ್ಟ್ ಆಗಿದೆ, ಓಕೆನಾ? ಶಿಫ್ಟ್ ಆಗಲೇಬೇಕಾದು, ಶಿಫ್ಟ್ ಡೈನಾಮಿಕ್ಸ್ ನೇಚರೇ ಅದು. ಸೊ ಇಲ್ಲಿ ತೊಗೊಂಡಾಗ ನನಗೊಂದು ಮೂರು ನಾಲ್ಕು ಪಾಯಿಂಟ್ ಲಾಸ್ ತೋರಿಸಿ ಮಾರ್ಕೆಟ್ ರಿಟರ್ನ್ ಯೂ ಟರ್ನ್ ಆಯಿತು. ರಿಟರ್ನ್ ಯೂ ಟರ್ನ್ ಆಗಿ I just expected minimum ten points ಅಂತೂ ಮೂವ್ ಆಗುತ್ತೆ, ವೆಯ್ಟ್ ಮಾಡೋಣ ಅಂತ. ಬಟ್ ಟೆನ್ ಪಾಯಿಂಟ್ಸ್ ಮೂವ್ ಆಗಲಿಲ್ಲ, ಮಾರ್ಕೆಟ್ ರಿಟರ್ನ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. Okay, let cost to cost exit ಆಗೋಣ, ವೆಯ್ಟ್ ಮಾಡೋಣ, ಅಗೇನ್ ಈ ಲೆವೆಲ್ನ ಬ್ರೇಕ್ಔಟ್ ಆದರೆ will go for look in for calling side call side trade ಅಂತ. Because ಇಷ್ಟು ನೀವು ಅನ್ಕೋಬೋದು, ಏ ಮಾರ್ಕೆಟ್ ಇಷ್ಟೊಂದು ಬೀಳ್ತಾ ಇದೆ, is thinking for calling side, was it foolish mind set ಅಂತ. ಬಟ್ ಅಲ್ಲ, ಅದು ಹೇಳ ಅರ್ಥ ಮಾಡ್ಕೊಳ್ಳಿ, market dynamics nature always depends on how yesterday's behaviour in the market. ನಿನ್ನೆ ಮಾರ್ಕೆಟಲ್ಲಿ ಏನು ಬಿಹೇವ್ ಮಾಡಿರುತ್ತೆ ಮಾರ್ಕೆಟು, ಅದ್ರ ಡೈನಾಮಿಕ್ಸ್ನ ಆಲ್ವೇಸ್ ಕ್ಯಾಪ್ಚರ್ ಮಾಡಲಿಕ್ಕೆ ಟ್ರೈ ಮಾಡ್ತಿರುತ್ತೆ. ಸೊ ಅದೇ ರೀಸನ್ಗೆ ನಾನು ಇಲ್ಲಿ ತನಕ ಟ್ರೇಡ್ ಮಾಡಿದ್ದು. ಇದಾದಮೇಲೆ ಮಾರ್ಕೆಟಲ್ಲಿ ಇಲ್ಲಿ ಯಾವುದು ನನ್ನ ಟ್ರೇಡಿಂಗ್ ಝೋನ್ ಅಲ್ಲ, I just simply sitting, okay ಬಿಡು, ಆಲ್ಮೋಸ್ಟು ಲೈಕ್ ಅದೊಂದು ಎರಡು ಮೂರು ಪಾಯಿಂಟ್ ಅಂದರೆ ನನಗೆ ಆಲ್ಮೋಸ್ಟ್ ಅವಾಗಲೇ like fourteen thousand thirteen thousand nine hundred fourteen thousand ಆಗಿತ್ತು. Okay, done for the day. Ten ಹತ್ತು ಸಾವಿರ ಬೇಕು, ಆಲ್ಮೋಸ್ಟ್ ಇನ್ನೊಂದು ಮೂರು ನಾಲ್ಕು ಸಾವಿರ ಎಕ್ಸ್ಟ್ರಾ ಆಗಿದೆ. ಮಾರ್ಕೆಟ್ ಏನಾದರೂ ಸೈಡ್ ವೇಸ್ ಬಿದ್ದರೆ okay, no problem, side ways ಬಿದ್ದು ಇವತ್ತು ಕ್ಲೋಸ್ ಆದರೆ ನೋಡೋಣ ಅಂದ್ಕೊಂಡು ಆರಾಮ್ಸೆ I just simply ಕ್ಲೋ ಈ ಕೂತಿದ್ದೆ ನಾನು. ಬಟ್ ಯಾವಾಗ ಮಾರ್ಕೆಟು ಎಸ್ಟರ್ಡೇಸ್ ಲೋ ಇದೆ ನೋಡಿ, ಸೊ ಎಸ್ಟರ್ಡೇಸ್ ಲೋ ನಿಯರಿಗೆ ಬಂದು ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತು, I immediately I took a trade. Because ಮಾರ್ಕೆಟಲ್ಲಿ ಏನು ಗೊತ್ತಾ, ನಮಗೆ ಬಿಗ್ ಪ್ಲೇಯರ್ಸ್ಗಳು ಇಲ್ಲಿ ಒಬ್ಬ ಬಿಗ್ ಫೆಲೋ ಇಲ್ಲಿಂದ ದುಡ್ಡಾಕಿ ಮಾರ್ಕೆಟ್ನ ಮೇಲೆ ಎತ್ಕೊಂಡು ಬಂದಿದ್ದಾನೆ ಅವನು ಪ್ರಾಫಿಟ್ ಬುಕ್ ಮಾಡಿರ್ತಾನೆ ಒಂದು, ಮತ್ತು ಆ level is a big player level ಆಗಿರೋದ್ರಿಂದ ಅಲ್ಲಿಂದ ಬ್ರೇಕ್ ಡೌನ್ ಆದರೆ ಡೆಫಿನೆಟಾಗಿ ಒಂದು ಶಾರ್ಪ್ ಡೌನ್ ಫಾಲ್ ಸಿಗುತ್ತೆ ಅನ್ನೋದು ಗೊತ್ತಿತ್ತು. ಒಂದು ಹತ್ತರಿಂದ ಹದಿನೈದು ಪಾಯಿಂಟಿಗೆ ಮೋಸ ಇಲ್ಲ ಅಂತ. ಈ ಒಂದು ನಾನು ಎಂಟ್ರಿ ಆದಮೇಲೆ ಹೇಳ್ತೇನಲ್ಲ, ನಾನು ಎಂಟ್ರಿ ಆದಮೇಲೆ ಹದಿನೈದು ಪಾಯಿಂಟ್ ಮಾರ್ಕೆಟ್ ಮೂವ್ ಆಯಿತು, ಬಟ್ ಇಮಿಡಿಯೇಟ್ ರಿಟರ್ನ್ ಕೂಡ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. I just exited eleven points, ಓಕೆನಾ? Because ದಿನದ ಟಾರ್ಗೆಟ್ಗಿಂತ ಜಾಸ್ತಿ ಬರ್ತಾ ಇದೆ ಅಂದಾಗ ರಿಸ್ಕ್ ಕೂಡ ನಮಗೆ ಅಷ್ಟೇ ಇರ್ಬ ಮೈಂಡ್ ಸೆಟ್ ಕಾಶಿಯಸ್ ಆಗಿರಬೇಕು. ಬಂದಿರೋದು that again it should not go to market again, ನಾನು ಮಾರ್ಕೆಟ್ಗೆ ದುಡ್ಡನ್ನ ಕಳಿಸ್ಬಾರ್ದು ಅನ್ನೋದು ನನ್ನ ಭಾವನೆ. ಆಲ್ವೇಸ್ ನಾನು ಬಿಲೀವ್ ಮಾಡ್ತೀನಿ, ಬೆಳಗ್ಗೆಯಿಂದ ಅದು ಹತ್ತು ರೂಪಾಯಿ ಮಾರ್ಕೆಟಿಗೆ ಕೊಟ್ಟಿರಲಿ, I should not give ಹತ್ತು ರೂಪಾಯಿನ ಅಗೇನ್ ರಿಟರ್ನು ಹತ್ತು ರೂಪಾಯಿಗೆ ಹತ್ತು ರೂಪಾಯಿ ಸೇರಿಸಿ ಕೊಡಬಾರ್ದು ಮಾರ್ಕೆಟ್ಗೆ ಅನ್ನೋದು ನಾನು ಯಾವಾಗಲೂ ಮೈಂಡ್ ಸೆಟ್ಟಲ್ಲಿ ಬಿಲೀವ್ ಮಾಡೋನು. ಸೊ ಅದೇ ರೀಸನ್ಗೆ ವೆಯ್ಟ್ ಮಾಡ್ತಾ ಇದ್ದೆ. ಇವಾಗ ನಿಮಗೆ ತೋರಿಸಿದ ಟ್ರೇಡ್ ಯಾವುದು? This is the trade ನಾನು ನಿಮಗೆ ಶೋ ಆಫ್ ಮಾಡಿದ್ದು. This is the level. ಇಲ್ಲಿಂದ ಮಾರ್ಕೆಟು ಎಷ್ಟು ಬ್ರೇಕ್ ಹೋಲ್ಡ್ ಮಾಡ್ತಿದೆ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಳ್ಳಿ. ಲೆವೆಲ್ ಮೇಲೆ ಬಿಲೀವ್ನೆಸ್ ಹೇಗಿಡಬೇಕು ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಪ್ಲೇ ರೋಲ್ನ ಪ್ಲೇ ಮಾಡುತ್ತೆ. ಅಂಟಿಲ್ ಅನ್ಲೆಸ್ ಇವತ್ತು ಮಾರ್ಕೆಟಲ್ಲಿ ಆಲ್ರೆಡಿ ಬೆಳಗ್ಗೆನೇ ಬಿದ್ದಿರೋದ್ರಿಂದ ಸ್ವಲ್ಪ ಹೊತ್ತಿಲ್ಲೇ ಹೋಲ್ಡ್ ಮಾಡೋ ಚಾನ್ಸಸ್ ಕೂಡ ಇದೆ. ಬಟ್ it break down ಕೂಡ ಆಗೋ ಚಾನ್ಸಸ್ ಕೂಡ ಇದೆ. ಮಾರ್ಕೆಟ್ ಬ್ರೇಕ್ ಡೌನ್ ಆದರೆ ಮಾರ್ಕೆಟಲ್ಲಿ ಇನ್ನೊಂದು ಸ್ವಲ್ಪ ಕೆಳಗಡೆ ಫಾಲ್ ಆಗೋ ಚಾನ್ಸಸ್ ಕೂಡ ಜಾಸ್ತಿನೇ ಇದೆ, ಓಕೆನಾ? Because ತುಂಬ ದಿನ ಆದಮೇಲೆ I am seeing ninety degree fall. I don't I don't know ಏನಾದ್ರು ನ್ಯೂಸ್ ಇದೆಯೋ ಏನೋ ಮಾರ್ಕೆಟಲ್ಲಿ, ನನಗೆ ಗೊತ್ತಿಲ್ಲ. Because I am intraday level trader ನಾನು. ಸೊ ಲೆವೆಲ್ ಎಲ್ಲಿರುತ್ತೆ ಆ ಲೆವೆಲ್ಸ್ಗಳಲ್ಲಿ ಬಿಲೀವ್ ಮಾಡಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಅದೇ ರೀಸನ್ಗೆ ಲೈಕ್ ಇವಾಗ ಒಂದು ಟೂ ತ್ರೀ ಸ್ಟೂಡೆಂಟ್ಸ್ದು ಮೆಸೇಜ್ ನೋಡಿದೆ ನಾನು ನಿಮಗೆ ಎಷ್ಟು ಗೈಡ್ ಮಾಡೋಕ್ಕೆ ಮುಂಚೆ. ಇಲ್ಲಿ ಆ್ಯಕ್ಚುಲಿ ಅವರು they captured ten to twelve points, fifteen points ಅಂತ ಹ್ಯಾಪಿ. ಅದಕ್ಕಿಂತ ಈ ಮಾರ್ಕೆಟಲ್ಲಿ ಸಿ ಫಸ್ಟು ನಿಮಗೆ ಕಾನ್ಫಿಡೆನ್ಸ್ ಬರಬೇಕು, ಲೆವೆಲ್ ಮೇಲೆ ಬಿಲೀವ್ ಬರಬೇಕು. ಈ ಎರಡೂ ಬಂದರೆ ನಿಮ್ಮನ್ನು ಮಾರ್ಕೆಟಲ್ಲಿ ಯಾರು ಪ್ರಾಫಿಟ್ ಮಾಡೋ ಸ್ಟಾಪ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸಿಂಪಲ್ ಲಾಜಿಕಲ್ ಹೇಳಬೇಕು ಅಂದರೆ ಮಾರ್ಕೆಟ್ ಇಲ್ಲಿಗೆ ಮೂವ್ ಆಗಿತ್ತು, ಮಾರ್ಕೆಟ್ ಇಲ್ಲಿಗೆ ಬಂತು, market this is the like this a pull back. ನಾನು ಅದಕ್ಕೆ ನಿಮಗೆ ಪುಲ್ ಬ್ಯಾಕ್ ಪುಲ್ ಬ್ಯಾಕ್ ಅಂತ ಹೇಳ್ತಿರೋದು. ಇಲ್ಲಿಂದ ಕೆಳಗಡೆ ಟ್ರೇಡ್ ಹೋದು. ಅಂಟಿಲ್ ಅನ್ಲೆಸ್ ಮಾರ್ಕೆಟ್ ಡೈನಾಮಿಕ್ಸ್ ಯಾವಾಗ ಚೇಂಜ್ ಆಗುತ್ತೆ? If it is breaks this level and starts holding it. Hold ಮಾಡಿ ಕ್ಲೋಸ್ ಮಾಡಿದರೆ ನಾಳೆಗೆ ಮಾರ್ಕೆಟಲ್ಲಿ this is two ಲೆವೆಲ್ಸ್ಗಳು ಬಿಗ್ ರೋಲ್ನ ಪ್ಲೇ ಮಾಡುತ್ತೆ. Because ಅದು ಆಪ್ಷನ್ ಸೆಲ್ಲರ್ಗಳಿಗೆ ಒಳ್ಳೆ ಇದಾಗಿ ವರ್ಕ್ ಆಗುತ್ತೆ. Because ಅದನ್ನು ಸ್ಟೂಡೆಂಟ್ಸ್ಗಳಿಗೆ ನಾನು ವಿಡಿಯೋ ಪ್ಲೇ ಇದು ಮಾಡ್ಬೇಕಾದ್ರೆ ಅದು ಯೂಶಲಿ ಗೈಡ್ ಮಾಡಿರ್ತೀನಿ, where is option sellers are available, where option buyers available ಅಂತ. Because option ಬಯರ್ಸ್ಗಳಿಗೆ ಮೈಂಡ್ ಸೆಟ್ಟಲ್ಲಿ ಎಲ್ಲಿರುತ್ತೆ, ಆಪ್ಷನ್ ಸೆಲ್ಲರ್ಸ್ಗೆ. ಈಗ ನಾನು ಪುಲ್ ಬ್ಯಾಕ್ ಹೇಳಿದ್ನಲ್ಲ, if you hold it, ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ, ಅದ್ರ ಪ್ರೀಮಿಯಂ ಚೆಕ್ ಮಾಡಿ, ನಾವು it is already forty points move ಆಗಿರುತ್ತೆ ಇಲ್ಲಿ. ನನಗೆ ಗೊತ್ತಿರಂಗು ಆ ಪ್ರೀಮಿಯಂ ಫಾರ್ಟಿ ಪಾಯಿಂಟ್ಸ್ ಅಂತೂ ಈಸಿಯಾಗಿ ಸಿಕ್ಕಿರುತ್ತೆ. ಈಸಿ ಟ್ರೇಡ್ ಅಲ್ವಾ ಇದು? ಸೊ ಇಲ್ಲಿಂದ ನಿಮಗೆ ಫೋಮೋ ಎಲ್ಲಿ ಗೊತ್ತಾ, ನೀವು ಆ್ಯಕ್ಚುಲಿ ಮೇಜರ್ ಫೋಮೋ ಮಾಡೋದು. ಅಫ್ಕೋರ್ಸ್ ಇವತ್ತು ನೀವು ಪುಟ್ ಸೈಡ್ ಎಲ್ಲಿ ಎಂಟ್ರಿ ಆಗಿದ್ರು ಪ್ರಾಫಿಟ್ ಸಿಕ್ಕೈತೆ ಸರ್ ಅಂತ ಹೇಳ್ಬೋದು. This is not ninety degree fall ಇಂಡೆಕ್ಸಲ್ಲಿ very rare ನಾನು ನೋಡೋದು ಕೂಡ. Because always ಈ do price actions like this, this kind of price actions ನಾನು ಯೂಶಲಿ ನೋಡಿದ್ದೀನಿ. ಈ ಥರ ಬಿದ್ದಿದೆ ಅಂದಾಗ ಲೈಕ್ ನೀವು ಇವತ್ತು ಎಲ್ಲಿ ಪುಟ್ ಸೈಡ್ ತೊಗೊಂಡ್ರು ಪ್ರಾಫಿಟ್ ಮಾಡಿರ್ತೀರ. ಅದು ಯಾವಾಗ ಅಂದರೆ ಲೈಕ್ ಗಾಳೀಲಿ ಗುಂಡಾರಿಸ್ತಿದ್ ಲೆಕ್ಕ, ಒಂದು ದಿನ ಆಗಿದ್ದ ದುಡ್ಡು ಮತ್ತಿನ್ನೊಂದು ವಾರಕ್ಕೆ ಅದೇ ಥರ ಆಗುತ್ತೆ ಅಂದ್ಕೊಳ್ಳೋದು ತಪ್ಪು. Price action price action always market runs by price action. What is meaning by price action ಅಂತ ನೀವು ಕೇಳಿದರೆ ನಾನು ಆಲ್ವೇಸ್ ಸಿಂಪಲ್ ಲಾಜಿಕಲ್ ಹೇಳ್ತೀನಿ. ಒಬ್ಬ ಕಳ್ಕೊಂಡ್ರೆ ಇನ್ನೊಬ್ಬ ದುಡಿತಾನೆ. ಎಲ್ಲಿಂದ ಕಾ ಇನ್ನೊಬ್ಬ ದುಡಿಯೋಕ್ಕೆ ಚಾನ್ಸ್ ಇದೆ, ಎಲ್ಲಿಂದ ಬಿಗ್ ಪ್ಲೇಯರ್ ಇದ್ದಾನೆ, ಎಲ್ಲಿ ಬೈಯರ್ಸ್ ಮೈಂಡ್ಸೆಟ್ ಹೇಗಿದೆ, ಎಲ್ಲಿ ಸೆಲ್ಲರ್ಸ್ ಮೈಂಡ್ಸೆಟ್ ಇದೆ. It's a pure buyer seller mindset fi combination ಅಷ್ಟೇ. ಸೊ ಅಷ್ಟು ಗೊತ್ತಿದ್ರೆ ಸಾಕಲ್ಲ. ಈಗ ನಿನ್ನೆ ಮಾರ್ಕೆಟು ಓಕೆ ಇದೇ ಬೇಸ್ ಬನಾದಿಯಾ ಮಾರ್ಕೆಟ್ ಅಂತ ಎಷ್ಟೋ ಜನದ ವೀಡಿಯೋಸ್ಗಳಲ್ಲಿ ನಕ್ಕು ನಕ್ಕು ಸಾಕೋಯ್ತು. ಯಾವುದು ಯಾವುದಕ್ಕೂ ಬೇಸ್ ಆಗಿರೋಲ್ಲ ಮಾರ್ಕೆಟಲ್ಲಿ. It's a dynamics and natures, ಓಕೆನಾ? ನೀವು ಯಾವುದೋ ಐದು ವರ್ ತಿಂಗಳದು ಎರಡು ತಿಂಗಳದ್ದು ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡ್ಕೊಂಡು ಮಾರ್ಕೆಟ್ ಇಲ್ಲಿಂದಲೇ ಬೀಳುತ್ತೆ ಇಲ್ಲಿಂದಲೇ ಬೀಳುತ್ತೆ ಅಂದ್ಕೊಳ್ಳೋದು ತಪ್ಪದು. ಎವ್ರಿ ಡೇ ಮಾರ್ಕೆಟ್ ಡೈನಾಮಿಕ್ಸ್ ಏನಿದೆ ಅದ್ರ ಮ್ಯಾಗ ಟ್ರೇಡ್ ಮಾಡೋಣ. ಈಗ ನಾನು ಮಾಡಿರೋದು ಇವತ್ತು ದುಡ್ಡನ್ನ ಆಪ್ಷನ್ ಚೈನ್ ಅನಾಲಿಸಿಸ್ ಮಾಡ್ಕೊಂಡು ಕೂತ್ಕೊಂಡ್ರೆ ದುಡ್ಡು ಮಾಡೋಕ್ಕಾಗುತ್ತಾ? ನನಗೇನು ಕೈಲಂತೂ ಆಗೋದಿಲ್ಲ. ಪ್ರೀಮಿಯಂ ಚಾರ್ಟ್ ನೋಡ್ಕೊಂಡು ಕೂತ್ಕೊಂಡ್ರೆ ಮಾಡೋಕ್ಕಾಗತ್ತಾ? ಇಲ್ಲ. I just make it myself very simple.
Seeing spot chart with price action Fibonacci mindset I am trading. ನನಗೂ ಸ್ಟಾಪ್ ಲಾಸ್ ಇರುತ್ತೆ, ಅವ್ರಿಗೂ ಸ್ಟಾಪ್ ಲಾಸ್ ಇರುತ್ತೆ, ಓಕೆನಾ? ನನಗೂ ಈ ಲೆವೆಲ್ ಇಲ್ಲಿಂದ ಬಂದರೆ ನಾನು get out from the market ಅಂದ್ಕೊಳ್ತೀನಿ, ಅವರು ಅದನ್ನೇ ಅಂದ್ಕೊಳ್ತಾರೆ. ಅದರಲ್ಲಿ ಏನಿದೆ, ನೀವು ಎಷ್ಟು ಸಿಂಪಲ್ ವೇಯಲ್ಲಿ ನೀವು ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, that the way ಸಿಂಪಲ್ಲಾಗಿ ನಿಮಗೂ ಕೂಡ ಮಾರ್ಕೆಟ್ ನೇಚರ್ ಅರ್ಥ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ತನಕ ನೀವು ಎಲ್ಲಿ ತನಕ ಲೈಕ್ ಮಾರ್ಕೆಟಲ್ಲಿ ತುಂಬ ಥಿಂಗ್ಸ್ಗಳು ಒಂದು ಹತ್ತು ಇಂಡಿಕೇಟರ್ ಹಾಕ್ಕೊಂಡು ಕಾಂಪ್ಲಿಕೇಟ್ ಮಾಡಿಕೊಂಡು ಗ್ರಾಬ್ ಮಾಡ್ತಾ ಹೋಗ್ತೀರಾ, you never make money in the market, ಓಕೆನಾ? ಸೊ ಮಾರ್ಕೆಟಲ್ಲಿ ಮನಿ ಮಾಡಬೇಕು ಅಂದರೆ ಸಿಂಪಲ್ ಇರಬೇಕು. ನೀವು ಪ್ರೋ ಟ್ರೇಡರ್ಸ್ಗಳು ನಿಮಗೆ ಯಾರು ಫ್ಯೂಚರಲ್ಲಿ ನಿಮಗೆ ಸಿಕ್ಕಿದಾಗ ಪ್ರೋ ಟ್ರೇಡರ್ಸ್ಗಳನ್ನ ಕೇಳಿ ನೋಡಿ, what is your strategy ಅಂದರೆ they always ಸೇ ಒಂದು risk reward and levels, believe in levels, ಓಕೆನಾ? ಅಷ್ಟೇ. ಅವ್ರು ಬಿಟ್ಟು ನಿಮ್ಗೆ ಯಾವುದೇ ಇಂಡಿಕೇಟರ್ಗಳ ಸ್ಟೋರಿ ಹೇಳೋದಿಲ್ಲ, ಓಕೆ? ಸೊ ಹಾಗಾಗಿನೇ ನಾನು ಹೇಳ್ತಿರೋದು, if you want to become a pro trader you must your mindset ಅದೇ ಥರನೇ ಗ್ರೋ ಮಾಡ್ಕೊಳ್ತಾ ಬರಬೇಕು, ಓಕೆನಾ? ಲಾಸ್ಟ್ ಇಯರ್ ಇದ್ದಿದ್ದು ಮೈಂಡ್ಸೆಟ್ ನಂದು ಇಯರ್ ಇಲ್ಲ, because I grown, it is daily process. ಇನ್ನೊಂದು ಒನ್ ಆರ್ ಟೂ ಇಯರ್ಸ್ಗೆ ಮೈಂಡ್ಸೆಟ್ ಇನ್ನೂ ಗ್ರೋ ಆಗೋ ಚಾನ್ಸಸ್ ಹೆವಿ ಇದೆ. Because once you become teacher, ನಿಮಗೆ ನಾಲೆಡ್ಜ್ ಶೇರಿಂಗಿಂದ ತುಂಬಾ ನಿಮ್ಮ ಮೈಂಡ್ಸೆಟ್ಟಲ್ಲಿ ಕ್ವಶನ್ಸ್ಗಳು ರೈಸ್ ಆಗ್ತವೆ, ನೀವು ಅದಕ್ಕೆ ಆನ್ಸರ್ ಹುಡುಕ್ತಾ ಹುಡುಕ್ತಾ ಹೋಗ್ತೀರಾ. ಏಕೆಂದರೆ ಒಮ್ಮೆ ನನ್ನ ಮೈಂಡಲ್ಲಿ ಬರೋ ಥಾಟ್ಸು ಸ್ಟೂಡೆಂಟ್ಸ್ ಮೈಂಡಲ್ಲಿ ಬರೋ ಥಾಟ್ಸ್ಗೂ ತುಂಬಾ ಡಿಫ್ರೆನ್ಸಸ್ ಇರುತ್ತೆ. ಸೊ ಅವ್ರುಗಳು ಕೇಳೋ ಕ್ವಶನ್ಸಿಂದ ನನಗೆ ಸಮ್ ಟೈಮು ನಾನು ಇದನ್ನು ಯಾಕೆ ಇಲ್ಲಿವರೆಗೆ ಥಿಂಕ್ ಮಾಡಿಲ್ಲ ಅನ್ನೋ ಕ್ವಶನ್ಸ್ಗಳು ತುಂಬ ಬಂದಿದ್ದಾವೆ ನನಗೆ. ಸೊ ಆ ವೇಯಲ್ಲಿ ನಾನು ಕೂಡ ಲೈಕ್ ತುಂಬಾ ಥಿಂಗ್ಸ್ಗಳನ್ನ ಕಲ್ತಿದ್ದುಂಟು. ಅದಕ್ಕೆ I love teaching. Honestly ಹೇಳ್ತೀನಿ, ನನಗೆ ಟೀಚಿಂಗಲ್ಲಿ ಏನು ಖುಷಿ ಸಿಗುತ್ತೆ ಅಂದರೆ ನಾ ಬೇರೆಯವರಿಂದ ನಾಲೆಡ್ಜು ನಮಗೆ ತುಂಬಾ ಶೇರ್ ಆಗುತ್ತೆ. ಸೇಮೇ ನಮಗೆ ಗೊತ್ತಿರೋದು ಅವ್ರಿಗೆ ಅದು ಇಂಪಾರ್ಟೆನ್ಸ್ ಆಗಿ ಅವ್ರಿಗೂ ಈ ಲೈಕ್ ಖುಷಿ ಕೊಡುತ್ತೆ ಅದು. Because ನಾ ಅವ್ರಿಗೆ ಗೊತ್ತಿಲ್ಲದೆ ಇರೋದು ಕೆಲವು ಮೇ ಥಿಂಕ್ ಪಾಯಿಂಟ್ಸ್ಗಳು, ಮೆಜಾರಿಟಿ ಆಫ್ ಥಿಂಗ್ಸ್ನ ನಾನು ಮಾರ್ಕೆಟ್ ನೋಡೋ ವೇನ ಅವ್ರಿಗೆ ಟೀಚ್ ಮಾಡಿದ್ದೀನಿ ಅಂದಾಗ ಸಮ್ವೇರ್ ಅವರು ಅವರು ಬೇರೆ ಕಡೆ ತಿಳ್ಕೊಂಡಿರ್ತಾರೆ, ಬೇರೆಯವ್ರ ಕಡೆ ಕ್ಲಾಸ್ ಅಟೆಂಡ್ ಮಾಡಿರ್ತಾರೆ, ಬೇರೆದು ಇದಿರುತ್ತೆ. ಸೊ ಅವ್ರುಗಳು ಕೆಲವೊಂದು ಶೇರ್ ಮಾಡಿದಾಗ ಎಸ್ ಮೇ ಬಿ ಅವರು ಆ ವೇಯಲ್ಲಿ ಟೀಚಿಂಗ್ ಪ್ರೊಫೆಷ್ನಲ್ ಥಿಂಗ್ಸ್ ಮಾಡ್ತಾರೇನೋ, ಸೊ ನಂದು ಟೀಚಿಂಗ್ ಪ್ರೊಫೆಷ್ನಲ್ ಥಿಂಗ್ಸ್ ನಂದು ಈ ಥರ ಇರುತ್ತೆ ಅಂತ. ಸೇಮ್ ವೇ ನೀವು ಕೂಡ ಅಷ್ಟೇ, you always like mindset easy ಮಾಡ್ಕೊಳ್ತಾ ಬಂದರೆ ಮಾರ್ಕೆಟಲ್ಲಿ ನೀವು ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ, ಓಕೆನಾ? ಸೊ ಇದಾದಮೇಲೆ ಲೈಕ್ ಇಲ್ಲಿಂದ ಮಾರ್ಕೆಟಲ್ಲಿ ಮತ್ತೆ ಮೇಲೆ ಹೋಗುತ್ತೋ ಕೆಳಗಡೆ ಹೋಗುತ್ತೋ ಬೇಕಿಲ್ಲ ನಿಮಗೆ. ಇವತ್ತು ಲೈಕ್ ವಿಡಿಯೋ ಮಾಡಬೇಕಾದ್ರೇ ಹೇಳಿದ್ದೀನಿ ಮಾರ್ಕೆಟಲ್ಲಿ ಪ್ರಾಫಿಟ್ ಹೇಗೆ ಆಗುತ್ತೆ, ಎಲ್ಲಿಂದ ಏನು ಕಾನ್ಫಿಡೆನ್ಸ್ ಹೇಗೆ ಇಟ್ಕೋಬೇಕು ಅಂತ. ಇಲ್ಲಿ ನಿಮ್ಗಳಿಗೆ ಮೈಂಡ್ಸೆಟ್ ಏನು ಗೊತ್ತಾ, ಈಗ ನಾನು ಕ್ಲಿಯರಾಗಿ ಹೇಳ್ತೀನಿ ಕೇಳಿ. ಇಷ್ಟು ದೊಡ್ಡ ಕ್ಯಾಂಡಲ್ ಆಯಿತು, ಏ ಮಾರ್ಕೆಟು ಇನ್ನಿಲ್ಲಲ್ಲ, ಮಾರ್ಕೆಟಲ್ಲಿ ಬ್ಲಡ್ ಬಾತ್ ಇನ್ನೊಂದು ಎರಡು ಕ್ಯಾಂಡಲ್ ಬರುತ್ತೆ ಅಂದ್ಕೊಳ್ಳೋದು ತಪ್ಪದು. Because market ಎಲ್ಲಿಂದ ಟ್ರಾವೆಲ್ ಮಾಡ್ತಿದೆ, ಫೋರ್ ಟ್ವೆಂಟಿ ಫೈಯಿಂದ already one twenty five, it means three hundred points ಇಲ್ವೇ ಇಲ್ಲ ಮಾರ್ಕೆಟಲ್ಲಿ. Already three hundred points melt ಆಗಿ ಹೋಗಾಯಿತು. So three hundred points melt ಆದಮೇಲೆ ಮಾರ್ಕೆಟಲ್ಲಿ ಅಟ್ಲೀಸ್ಟ್ ಒಂದು ಫಿಫ್ಟಿ ಪಾಯಿಂಟ್ಸ್ ಮಾರ್ಕೆಟ್ ನಿಮಗೆ ರಿಟರ್ನ್ ರಿಜೆಕ್ಷನ್ ಕೊಡುತ್ತಾ ಇಲ್ವಾ? ಎಷ್ಟು ಕೊಟ್ಟಿದೆ ಮಾರ್ಕೆಟಲ್ಲಿ? ಒನ್ ಟ್ವೆಂಟಿ ಫೈಯಿಂದ ಮಾರ್ಕೆಟು ಟೂ ಹಂಡ್ರೆಡ್, ಎಪ್ಪತ್ತೈದು ಪಾಯಿಂಟ್ ರಿಜೆಕ್ಷನೇ ಬಂದಿದೆ ಮಾರ್ಕೆಟಲ್ಲಿ. ಸೊ ಎಪ್ಪತ್ತೈದು ಪಾಯಿಂಟ್ ರಿಜೆಕ್ಷನ್ನು ಅಂದು ಅನ್ನೋದಕ್ಕಿಂತ it's a kind of profit booking ಇದು. ಈ ಪ್ರಾಫಿಟ್ ಬುಕ್ಕಿಂಗ್ ಆದಮೇಲೆ ಮಾರ್ಕೆಟ್ ಮತ್ತೆ ರಿಟ್ರೇಸ್ಮೆಂಟ್ ಪುಲ್ ಬ್ಯಾಕ್ ಕೊಡಲೇಬೇಕಲ್ಲ. So this is where our trades will start, ಓಕೆನಾ? ನಮಗೆ ನಮ್ಮ ಟ್ರೇಡ್ ಮಾಡ್ಬೇಕಾಗಿರೋದು ನಾವು ಬಿಗ್ ಪ್ಲೇಯರ್ಸ್ಗಳನ್ನ ಟ್ರ್ಯಾಕ್ ಮಾಡಿಕೊಂಡು ಮೈಂಡ್ಸೆಟ್ ಇಟ್ಕೊಂಡು, ಯಾಕೆಂದರೆ ನಮ್ಮ ಕೆಪಾಸಿಟಿಯಲ್ಲಿ ಈ ಕ್ಯಾಂಡಲ್ ಮಾಡೋಕ್ಕಾಗತ್ತಾ? ಇಂಪಾಸಿಬಲ್. Because ಇದು ಇದು ಒಂದೇ ಕ್ಯಾಂಡಲಲ್ಲಿ you go and check it, more than thousand C R money turn over ಆಗಿರುತ್ತೆ ಈ ಒಂದು ಕ್ಯಾಂಡಲಲ್ಲಿ. ಸೊ ಅದನ್ನು ನಮ್ಮ ಕೈಯಲ್ಲಿ ಮಾಡೋಕ್ಕಾಗತ್ತಾ? ಆಗೋದಿಲ್ಲ. ನಾವು ಏನು ಸಮುದ್ರದಲ್ಲಿ ಈಜ್ತಾ ಇರೋ ಸಣ್ಣ ಸಣ್ಣ ಮಚ್ಲಿಗಳು, ಯಾವ ಶಾರ್ಕ್ ಬರುತ್ತೆ ಆ ಶಾರ್ಕ್ನ ನಾವು ಆ ಶಾರ್ಕ್ ಜೊತೆ ಹಿಂದ್ಗಡೆ ಬಲ ಹಿಡ್ಕೊಂಡೇ ಹೋಗ್ಬೇಕು ಹೊರತು ಶಾರ್ಕಿಗೆ ಅಡ್ಡ ಬಂದರೆ ಅದು ನಿಮ್ಮನ್ನು ತಿನ್ಕೊಂಡೇ ಹೋಗೋದು. ಇವತ್ತು ಯಾರು ಸ್ಟಾಪ್ ಲಾಸ್ ಇಟ್ಟಿಲ್ಲ ಅಂದರೆ ಈ ಒಂದು ಕ್ಯಾಂಡಲಲ್ಲಿ ಅವ್ರ ಅಕೌಂಟ್ನೇ ಖಾಲಿ ಮಾಡ್ಕೊಂಡು ಹೋಗಿರ್ತಾರೆ, ಓಕೆನಾ? Thus is that is where mindset and psychology build up ಮಾಡ್ಕೊಳ್ಳಿ. ಮಾ ಟ್ರೇಡಿಂಗ್ ಏನು ರಾಕೆಟ್ ಸೈನ್ಸು, ನಿಮಗೆ ರಾಕೆಟ್ ಟೆಕ್ನಾಲಜಿ ಬೇಕು ಅಂತೇನಿಲ್ಲ. ಮೈಂಡ್ಸೆಟ್ನ ಗ್ರಾಬ್ ಮಾಡ್ತಾ ಲೈಕ್ ನಮ್ಮನ್ನು ನಾವು ಡೆಡಿಕೇಶನ್ ಎಷ್ಟು ಕೊಡ್ತೀವಿ ಅದು ಇಂಪಾರ್ಟೆಂಟು. ನೀವು ಯಾವುದೇ ಬಿಸ್ನೆಸ್ ಮಾಡ್ಕೊಳ್ಳಿ, ಡೆಡಿಕೇಶನ್ ಕೊಟ್ಟರೆ always it will grows you. Okay, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಬೇಕು ಅನ್ನೋರು ಟ್ವೆಂಟಿ ಫೋರ್ತ್ ಬ್ಯಾಚ್ ಜನ ಕಲಿಬೋದು. Thank you all.